Biklu Shiva murder ಕೇಸ್ನಲ್ಲಿ ಶಾಸಕ ಭೈರತಿ ಬಸವರಾಜನನ್ನ ನಿನ್ನೆ ಬಂಧಿಸಲಾಗಿದೆ. ಸಿಐಡಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಬರೋಬ್ಬರಿ 8 ತಿಂಗಳ ನಂತರ ಭೈರತಿ ಬಸವರಾಜನನ್ನ ಅರೆಸ್ಟ್ ಮಾಡಿರೋದು. ಭೈರತಿಯನ್ನ ಬಂಧನ ಮಾಡಿರೋದ್ರ ಬಗ್ಗೆ ಈಗ ಕುಟುಂಬಸ್ಥರಿಗೆ ಡೀಟೇಲ್ ಅನ್ನ ನೀಡಲಾಗಿದೆ. ಹೀಗೆ ಬಂಧಿಸಿದ್ದೀವಿ ಅಂತ ಇದೊಂದು ಪ್ರಕ್ರಿಯೆ. ಅವ್ರ ಕುಟುಂಬಸ್ಥರಿಗೆ ಮಾಹಿತಿ ನೀಡಬೇಕು, ಅದನ್ನ ನೀಡಿದ್ದಾರೆ. ಸಿಐಡಿ ಕಚೇರಿಯಲ್ಲೇ ಶಾಸಕ ಭೈರತಿ ಬಸವರಾಜನ ವಿಚಾರಣೆಗೆ ಒಳಪಡಿಸಲಾಗಿದೆ. ಪ್ರಾಥಮಿಕವಾಗಿ ನಿನ್ನೆ ಯಾವಾಗ ಬಂಧನ ಮಾಡಿದ್ರು ಅಲ್ಲಿಂದ ಬಂಧನ ಪ್ರಕ್ರಿಯೆಯನ್ನ ನಡೆಸಿ ನಿನ್ನೆ ರಾತ್ರಿ ಕಚೇರಿಯಲ್ಲಿಯೇ ವಿಚಾರಣೆಯನ್ನ ಮಾಡಿರೋದು. ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಸಿಐಡಿ ಅಧಿಕಾರಿಗಳು. ಕೋರ್ಟ್ಗೆ ಹಾಜರುಪಡಿಸಿ ಕಸ್ಟಡಿಗೆ ಕೇಳಲಿದ್ದಾರೆ ಸಿಐಡಿ ಅಧಿಕಾರಿಗಳು. ಕೋರ್ಟ್ಗೆ ಹಾಜರುಪಡಿಸುವ ಮುನ್ನ ಮೆಡಿಕಲ್ ಟೆಸ್ಟ್ ಅನ್ನು ಕೂಡ ಮಾಡಿಸಲಾಗತ್ತೆ. ಇದು ಕೂಡ ಸಹಜ ಪ್ರಕ್ರಿಯೆ. ಅಂದ್ರೆ ಕೋರ್ಟ್ಗೆ ಹಾಜರುಪಡಿಸೋದಕ್ಕಿಂತ ಮುನ್ನ ಒಂದು ಮೆಡಿಕಲ್ ಟೆಸ್ಟ್ ಆಗ್ಬೇಕಾಗತ್ತೆ. ಅಂದ್ರೆ ಇವರ BP, sugar, ಜ್ವರ, ಇನ್ನೊಂದು ಮತ್ತೊಂದು ಎಲ್ಲ ನಾರ್ಮಲ್ ಆಗಿದೆಯಾ, ಹೆಲ್ತ್ ಕಂಡೀಷನ್ ಹೇಗಿದೆ, ಒತ್ತಡದಲ್ಲಿದ್ದಾರಾ ಅಂತ. ಕೆಲವು ಪ್ರಕರಣದಲ್ಲೆಲ್ಲ ನೀವು ನೋಡಿರ್ತೀರಲ್ಲ, ವಿಪರೀತವಾಗಿ ಬೆನ್ನೋವು, ಇನ್ನೊಂದು ಎದೆ ನೋವು, ತಲೆನೋವು ಇದೆಲ್ಲ ಶುರು ಆಗೋದು, ನಿತ್ರಾಣರಾಗೋದು, ತಲೆ ಸುತ್ತು ಬೀಳೋದು, ಇದೆಲ್ಲ ಆ ಥರದ್ದೆಲ್ಲ ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಇವರ ಹೆಲ್ತ್ ಕಂಡೀಷನ್ ಯಾವ ರೀತಿಯಾಗಿದೆ ಅನ್ನೋದನ್ನು ಚೆಕಪ್ ಮಾಡ್ತಾರೆ. ಇನ್ನು ಬಿಕ್ಲು ಶಿವ ಕೊಲೆ ಕೇಸ್ನಲ್ಲಿ ಶಾಸಕ ಭೈರತಿ ಬಸವರಾಜ್ ಅವರಿಗೆ ಈಗ ಢವ ಢವ ಶುರು ಆಗಿದೆ. ಕೇಳುವ ಎಲ್ಲಾ ಪ್ರಶ್ನೆಗಳಿಗೂ ಸಮಂಜಸವಾದಂತ ಉತ್ತರವನ್ನ ಕೊಡ್ಬೇಕಾಗತ್ತೆ. ಇಲ್ಲಿವರೆಗೂ ಸಮಂಜಸವಾದ ಉತ್ತರ ಕೊಡೋದಕ್ಕಾಗಲ್ಲ ಅಂತಾನೆ ತಲೆ ಮರೆಸ್ಕೊಂಡಿದ್ರು ಅನ್ನುವಂಥ ವಿಚಾರ. ಸಿಕ್ಕಾಪಟ್ಟೆ ಸುಳ್ಳು ಹೇಳ್ಬಿಟ್ಟಿದ್ದಾರೆ. ಸೊ ಸುಳ್ಳು ಹೇಳಿದಾಗ ಏನಾಗುತ್ತೆ ಅಂತಂದ್ರೆ ಅವರ ಕೊರಳಿಗೆ ಅವರೇ ಉರುಳು ಹಾಕೊಳ್ಳೋ ಥರದೊಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ಅದು ಯಾವುದೇ ವಿಚಾರ ಆಗಿರ್ಲಿ, ಸತ್ಯ ಹೇಳ್ಬಿಟ್ಟಿದ್ರೆ ಸಮಸ್ಯೆ ಆಗ್ತಿರ್ಲಿಲ್ಲ. ಸುಮಾರು ದಿನ ಆದಮೇಲೆ, ಒಂದಷ್ಟು ಹೈಡ್ರಾಮಗಳಾದ್ಮೇಲೆ ನಾನೀಗ ಸತ್ಯ ಹೇಳ್ತೀನಿ ಅಂದಿದ ತಕ್ಷಣ ಅದನ್ನ ಒಪ್ಕೊಳ್ಳೋದು ಕಷ್ಟ ಆಗತ್ತೆ. ಕೋರ್ಟ್ನಲ್ಲಿ ಸತ್ಯವೇ ಹೇಳಿದ್ರೆ ಜಾಮೀನು ಸಿಗ್ತಾ ಇತ್ತು, ನೀವು ಸುಳ್ಳು ಹೇಳಿದ್ರೆ ಅದಕ್ಕೆ ಜಾಮೀನು ಕೊಡೋಕ್ಕಾಗಲ್ಲ ಅಂತ ಬೇರೆ ಹೇಳ್ಬಿಟ್ರು. ಕಾರಣ ಇಷ್ಟೇ, ಈ ಪ್ರಕರಣದ A1 ಜಗ್ಗನ ಜೊತೆಗೆ ನನಗೆ ಸಂಬಂಧವೇ ಇಲ್ಲ, ಅವ್ನು ಯಾರು ಅಂತಾನೆ ಗೊತ್ತೇ ಇಲ್ಲ ಅಂತ ಸುಳ್ಳು ಹೇಳ್ಬಿಟ್ರು. ಅದೊಂದು ಸುಳ್ಳು ನೋಡಿ ಎಲ್ಲಿಂದ ಎಲ್ಲಿಗೆ ತೆಗೆದುಕೊಂಡು ಹೋಯ್ತು. ಇವರು ಶಾಸಕರಾಗಿದ್ರು ಕೂಡ ತಲೆ ಮರೆಸ್ಕೊಂಡು ಊರು ಬಿಟ್ಟು ರಾಜ್ಯ ಬಿಟ್ಟು ಹೋಗೋ ಪರಿಸ್ಥಿತಿಗೆ ಬಂತು. ಆದರೆ ಇವರು ಮಾತನಾಡಿದಂಥ ಒಂದಷ್ಟು ಆಡಿಯೋಗಳು, ಮೆಸೇಜಸ್ಗಳು, ಇವ್ರಿಗೆ ಕಾಂಟ್ಯಾಕ್ಟ್ ಇದೆ ಅಂತ ಹೇಳ್ಕೊಳ್ಳೋದಕ್ಕೆ ಒಂದಷ್ಟು ಪ್ರೂಫ್ಗಳು ಈ ತನಿಖಾ ಸಂದರ್ಭದಲ್ಲಿ 8 ತಿಂಗಳಲ್ಲಿ ಸಾಕಷ್ಟು ಕ್ರೋಢೀಕರಿಸ್ಕೊಂಡಿದ್ದಾರೆ ಸಿಐಡಿ ಅಧಿಕಾರಿಗಳು. ಈಗ ತನಿಖೆಯನ್ನ ಎದುರಿಸಬೇಕಾಗತ್ತೆ. ಇವತ್ತು ನಾರ್ಮಲ್ ಆಗಿರುವಂತ ಪ್ರಕ್ರಿಯೆ ಕೋರ್ಟ್ಗೆ ಹಾಜರುಪಡಿಸ್ಬೇಕು ಇವರನ್ನ. ಕೋರ್ಟಿಗೆ ಹಾಜರುಪಡಿಸಿ ಸಿಐಡಿ ಅಧಿಕಾರಿಗಳು ಮತ್ತೆ ಇವರನ್ನ ವಶಕ್ಕೆ ಪಡ್ಕೊಳ್ಳಲಿದ್ದಾರೆ. ಅಂದ್ರೆ ನಮಗೆ ತನಿಖೆ ಮಾಡೋದು ಬಾಕಿ ಇದೆ, ತನಿಖೆಯನ್ನ ನಡೆಸ್ತೀವಿ ಅಂತ ಕೇಳಲಿದ್ದಾರೆ. ನೋಡಿ, ಈ ಪ್ರಕರಣದಲ್ಲಿ ಭೈರತಿ ಬಸವರಾಜ್ಗೆ ಮುಳುವಾಗ್ತಾ ಇರೋದು ಬಿಕ್ಲು ಶಿವ ಮರ್ಡರ್ ಕೇಸು. ಇವ್ರ ಪಾತ್ರ ಏನು, ಇವ್ರ ವಿರುದ್ಧ ಇರುವಂತ ಆರೋಪಗಳೇನು, ಇದು ಇಂಪಾರ್ಟೆಂಟ್ ಆಗತ್ತೆ ಅಲ್ವಾ?
A1 Jagga alias Jagadish ಜೊತೆ ಕ್ಲೋಸ್ ಕಾಂಟ್ಯಾಕ್ಟ್ ಅಲ್ಲಿ ಇವರಿದ್ದಾರೆ. ಬಿಕ್ಲು ಶಿವ ಕೊಲೆಗೆ ಪರೋಕ್ಷವಾಗಿ ಕುಮ್ಮಕ್ಕು ಮಾಡು ಮಾಡರ್ರೋ ಅಂತ ಹೇಳಿರೋ ತರದೊಂದು ಆರೋಪ ಇದೆ. ಈ ಹಿಂದೆ ಜಮೀನು ವಿಚಾರವಾಗಿ ಬಿಕ್ಲು ಶಿವ ಭೈರತಿ ನಡುವೆ ಕ್ಲಾಶಸ್ ಆಗಿದ್ದು ಉಂಟು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಆಡಿಯೋ ಕೂಡ ಇದೆ ಅಂತ ಸಿಐಡಿ ಅಧಿಕಾರಿಗಳು ಹೇಳ್ತಾರೆ. ಒಂದು ಲ್ಯಾಂಡ್ ವಿಚಾರಕ್ಕಾಗಿರೋ ಕಿರಿಕು ಇದು ಅಂತ ಶಾಸಕ ಭೈರತಿ ಬಸವರಾಜ್ ವಿರುದ್ಧ ದೂರನ್ನ ನೀಡಿದ್ದ ಈ ಹಿಂದೆ ಬದುಕಿದ್ದಾಗ ಬಿಕ್ಲು ಶಿವ, ನನಗೆ ಬೆದರಿಕೆ ಇದೆ, ನನ್ನನ್ನು ಸಾಯಿಸ್ಬಿಡ್ತಾರೆ ಅಂತ ಕಾಣಿಸುತ್ತೆ, ನನಗೆ ಜೀವ ಬೆದರಿಕೆ ಇದೆ ಅಂತ ಬಿಕ್ಲು ಶಿವ ತಾನು ಮರ್ಡರ್ ಆಗೋದ್ಕಿಂತ ಮುಂಚಿತವಾಗಿ ದೂರು ಕೊಟ್ಟಿದ್ದ. ರಾಮಮೂರ್ತಿ ನಗರ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದ ಬಿಕ್ಲು ಶಿವ, ಅದರಲ್ಲಿ ಪ್ರಮುಖವಾಗಿ ಉಲ್ಲೇಖವಾದಂತ ಹೆಸರಲ್ಲಿ byrathi basavaraj ಅವ್ರದ್ದು ಒಂದು, ಜೊತೆಗೆ ಈ ಜಗ್ಗ ಅಲಿಯಾಸ್ ಜಗದೀಶ್ ಅಂದು ಒಂದು. ಆದ್ರೆ ರಾಮಮೂರ್ತಿ ನಗರ ಪೊಲೀಸರು ಏನ್ ಮಾಡ್ತಾರೆ, ಬಿಕ್ಲು ಶಿವನನ್ನೇ ತನಿಖೆಗೊಳಪಡಿಸ್ತಾರೆ. ಯಾರು ದೂರು ಕೊಟ್ಟಿದ್ರೋ ಆತನನ್ನೇ ತನಿಖೆಗೊಳಪಡಿಸ್ತಾರೆ. ಯಾರ ಮೇಲ್ ದೂರು ಕೊಟ್ಟಿದ್ರೋ ಅವ್ರನ್ನ ಟಚ್ಚು ಮಾಡಲ್ಲ. ಅಲ್ಲಿ ನಮ್ಮ ಅಧಿಕಾರಿಗಳು ಕೂಡ ಎಡವಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇದೆಲ್ಲ ಆದ ನಂತರ ಬಿಕ್ಲು ಶಿವ ಮರ್ಡರ್ ಆಗುತ್ತೆ. ಬಿಕ್ಲು ಶಿವನ ತಾಯಿ ಇದನ್ನ ಆರೋಪಿಸ್ತಾರೆ, ನನ್ನ ಮಗನಿಗೆ ಬಹಳ ದಿನಗಳಿಂದ ಹಿಂಸೆ ಕೊಡ್ಲಾಗ್ತಾ ಇತ್ತು, ಟಾರ್ಚರ್ ಮಾಡ್ಲಾಗ್ತಾ ಇತ್ತು, ಜೀವ ಬೆದರಿಕೆ ಇತ್ತು, ಅದನ್ನ ನಂಬಳಿನೂ ಹೇಳ್ಕೊಂಡಿದ್ದ, ಕೇಸನ್ನ ಕೂಡ ಕೊಟ್ಟಿದ್ದ ಅಂತ ಹೇಳ್ಕೊಳ್ತಾರೆ. ಅಲ್ಲಿಂದ ಶುರು ಆಗತ್ತೆ ನೋಡಿ ಈ ಪ್ರಕರಣದಲ್ಲಿ ಶನಿ ದಶೆ ಶುರುವಾಗುವಂಥದ್ದು byrathi basavaraj ಅವ್ರಿಗೆ. ಬಟ್ ಈ ಪ್ರಕರಣದಲ್ಲಿ ಅವ್ರ ಹೆಸರು ಕೇಳ್ತಾ ಇದ್ದ ಹಾಗೇನೆ, ಕೇಳಿ ಬರ್ತಾ ಇದ್ದ ಹಾಗೇನೆ, ಬಿಕ್ಲು ಶಿವ ಯಾರು ನಂಗೆ ಗೊತ್ತಿಲ್ಲ, ಜಗ್ಗ ಯಾರು ನಂಗೆ ಗೊತ್ತಿಲ್ಲ, ನನ್ನ ಹೆಸರು ಯಾಕೆ ಹೇಳಿದಾರೋ ಗೊತ್ತಿಲ್ಲ, ಫೋಟೋಗಳು ವೈರಲ್ ಆಗ್ತಾ ಇದ್ದಾಗೆ ನಾನೊಬ್ಬ ಸೆಲೆಬ್ರಿಟಿ, ನಾನೊಬ್ಬ ರಾಜಕಾರಣಿ, ನನ್ನ ಜೊತೆಗೆಲ್ಲ ಫೋಟೋ ತೆಗೆಸ್ಕೊಳ್ತಾರೆ, ನಾನು ತೆಗೆಸ್ಕೋಬೇಡಿ ಅಂತ ಹೇಳೋಕ್ಕಾಗಲ್ಲ. ಇದೊಂದು ಕಾಮನ್ ಆದಂಥ ಪ್ರಕ್ರಿಯೆ ಎಲ್ಲ ಸೆಲೆಬ್ರಿಟಿಗಳು ಕೊಡೋದು. ಯಾವುದಾದ್ರೂ ಹಗರಣದಲ್ಲಿ ಇವ್ರು ತಗ್ಲಾಕೊಂಡ್ರು, ಫೋಟೋಗಳು ರಿವೀಲ್ ಆಯ್ತು ಅಂದ್ರೆ ಅಯ್ಯೋ ನಾನು ಸೆಲೆಬ್ರಿಟಿ ರೀ, ನನ್ನ ಹತ್ರ ಫೋಟೋ ಕೇಳ್ತಾರೆ ಅಂತ ಇವ್ರು ಹೇಳಿದ್ದು ಕೂಡ ಅದನ್ನೇ. ಆದ್ರೆ ಫೋಟೋಗೆ ಮಾತ್ರ ಸೀಮಿತವಾಗಿಲ್ಲ ಈ ಪ್ರಕರಣ. ಇದನ್ನು ಹೊರತುಪಡಿಸಿ ಒಂದು ಆಡಿಯೋ ಕೂಡ ನಿನ್ನನ್ನು ನಾನು ಸುಮ್ಮನೆ ಬಿಡಲ್ಲ, ನೋಡ್ಕೊಂತೀನಿ ನೋಡು ಅನ್ನೋ ಥರದೊಂದು ಆಡಿಯೋ ಕೂಡ ಸಿಕ್ಕಿದೆ ಅನ್ನೋದನ್ನು ಹೇಳಲಾಗತ್ತೆ. ಸೊ ಒಟ್ಟಾರೆಯಾಗಿ ಈ ಪ್ರಕರಣ byrathi basavaraj ಅವ್ರಿಗೆ ಮುಳುವಾಗಿರೋದಂತೂ ಸತ್ಯ. ಸೊ ಇದೀಗ ತನಿಖೆಯನ್ನ ಎದುರಿಸಲೇಬೇಕಾಗತ್ತೆ. ಶಾಸಕರಾದ್ರೇನು, ಸಚಿವರಾದ್ರೆ ಏನು, ಯಾರಾದ್ರೇನು, ಒಂದು ಆರೋಪ ಮೈ ಮೇಲೆ ಬಂತು ಅಂತ ಅಂದ್ರೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಗೆ ಒಳಗಾಗಬೇಕಾಗಿರೋದು ಒಬ್ಬ ಪ್ರಜ್ಞಾವಂತ, ಒಬ್ಬ ವಿದ್ಯಾವಂತ, ಒಬ್ಬ ಜನಪ್ರತಿನಿಧಿಯಾಗಿ ಅವ್ರ ಕರ್ತವ್ಯ. ಇಷ್ಟೆಲ್ಲ ಹೈಡ್ರಾಮಗಳನ್ನ ಮಾಡೋ ಬದಲು ತನಿಖೆಗೆ ಒಳಗಾಗಬಹುದಿತ್ತು. ಆದ್ರೆ ಈಗ ಅರೆಸ್ಟ್ ಮಾಡಿ ತನಿಖೆಗೆ ಒಳಪಡಿಸೋದು ಅನ್ನೋ ಥರದಲ್ಲಿ ಆಗಿದೆ ನೋಡಿ. ಈ ಪ್ರಕರಣದಲ್ಲಿ ಸಾಕಷ್ಟು ಡೀಟೇಲ್ಸ್ ಅನ್ನ ಕಲೆ ಹಾಕಿರುವಂತದ್ದು ಸಿಐಡಿ. ಕುಂಭಮೇಳದಲ್ಲಿ ಜಗ್ಗನ ಜೊತೆಗೆ ಕಾಣಿಸ್ಕೊಂಡಿದ್ರು ಭೈರತಿ. ಒಂದೇ PNR ನಂಬರ್ನಲ್ಲಿ ಜಗ್ಗನ ಜೊತೆ ಕುಂಭಮೇಳಕ್ಕೆ ಯಾತ್ರೆ ಮಾಡ್ತಾರೆ. ಕೊಲೆ ನಡೆದ ದಿನ A1 ಜಗದೀಶನ್ ಜೊತೆಗೆ ಇವ್ರಿಗೆ ಕಾಂಟ್ಯಾಕ್ಟ್ ಇದೆ. ಬಿಕ್ಲು ಶಿವನ ತಾಯಿ ಮೇಲೆ ಪ್ರಭಾವ ಬೀರಿ ಹೇಳಿಕೆಯನ್ನ ಬದಲಿಸಿದ್ದಾರೆ ಅನ್ನೋ ಆರೋಪ. ಈ ಎಲ್ಲ ಕಾರಣಗಳಿಂದ ಕಸ್ಟಡಿಗೆ ಪಡೆದು ವಿಚಾರಣೆಗೆ ಸಿಐಡಿ ನಿರ್ಧರಿಸಿರೋದು. ಈ ಪ್ರಕರಣದಲ್ಲಿ ಒಂದೆರಡಲ್ಲ ಎಡವಟ್ ಮಾಡ್ಕೊಂಡಿರೋದು ಇವರು. ನಾನು ಆಗ್ಲೇ ಹೇಳ್ತಾ ಇದ್ದೆ, ಸತ್ಯವನ್ನೇ ಹೇಳಿಬಿಟ್ರೆ ಸ್ವಲ್ಪ ಸಮಸ್ಯೆ ಆಗ್ಬೋದು. ಆದ್ರೆ ನೀವು ಸುಳ್ಳು ಹೇಳ್ಕೊಂಡು ಹೋದಷ್ಟು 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 ಅದು ನಿಮ್ಮ ಕುತ್ತಿಗೆಗೆ ಉರುಳಾಗ್ತಾ ಹೋಗುತ್ತೆ. ಇಲ್ಲಾಗಿದ್ದು ಕೂಡ ಹಂಗೇನೆ. ನಂಗೆ ಜಗ್ಗ ಗೊತ್ತೇ ಇಲ್ಲ ಅಂತಂದ್ರು, ಬಟ್ ಜಗ್ಗನ್ ಜೊತೆ ಕುಂಭ ಮೇಳಕ್ ಹೋದ್ರು. ಜಗ್ಗ ನನ್ನ ಕಾಂಟ್ಯಾಕ್ಟಲ್ಲೇ ಇಲ್ಲ ಅಂತ ಹೇಳಿದ್ರು. ಆದ್ರೆ ಫೋನ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನ ತೆಗೆದಾಗ ಜಗ್ಗನಿಗೂ ಇವರಿಗೂ ಇರುವಂತ ಆಪ್ತತೆ ಬಗ್ಗೆ ಡೀಟೇಲ್ಸ್ ಸಿಕ್ತು. ಇನ್ನೊಂದ್ ಕಡೆಯಲ್ಲಿ ಈ ಕೊಲೆ ಪ್ರಕರಣಕ್ಕೂ ನಂಗೂ ಸಂಬಂಧವೇ ಇಲ್ಲ ಅಂತ ಅಂದ್ರು. ಬಿಕ್ಲು ಶಿವ ಯಾರು ಅಂತಾನೆ ಗೊತ್ತಿಲ್ಲ ಅಂತಂದ್ರು. ಆದ್ರೆ ಬಿಕ್ಲು ಶಿವನ ತಾಯಿ ಒಂದು ಕಂಪ್ಲೇಂಟ್ ಕೊಡ್ತಾರೆ, ನನ್ನ ಮಗನ ಮರ್ಡರ್ಗೆ ಕಾರಣ ಭೈರತಿ ಬಸವರಾಜ್ ಮತ್ತು ಜಗ್ಗ ಅಂತ. ಆದ್ರೆ ಅದೇ ತಾಯಿ ಬಿಕ್ಲು ಶಿವನ್ ತಾಯಿ ಆಮೇಲೆ ಇಲ್ಲ, ಬಸವರಾಜ್ ಅವ್ರ ಪಾತ್ರನೇ ಇಲ್ಲ ಅಂತ ಉಲ್ಟಾ ಹೊಡಿತಾರೆ. ಈ ಉಲ್ಟಾ ಹೊಡೆಯಕ್ ಶುರು ಮಾಡಿದ್ಮೇಲೆ ಇನ್ನೊಂದಷ್ಟು ಅನುಮಾನ ಬರುತ್ತೆ, ಓಕೆ ಇಲ್ಲಿ ಡೀಲಿಂಗ್ ಆಗಿದೆ ಅಂತ ಕಾಣಿಸುತ್ತೆ. ಸಾಕ್ಷಿಯನ್ನ ತಿರುಚುವ, ಸಾಕ್ಷಿಯನ್ನ ನಾಶ ಮಾಡುವಂತ ಪ್ರಕರಣ ಕೂಡ ಈಗ ಇವ್ರ ಮೇಲೆ ಒಬ್ಬ ಗಂಭೀರವಾದಂತ ಆರೋಪವನ್ನ ಎದುರಿಸ್ತಾ ಇರುವಂತದ್ದು ಶಾಸಕರು. ಪ್ರಭಾವಿ ವ್ಯಕ್ತಿಯಾಗಿ ಸಾಕ್ಷಿಗಳನ್ನ ನಾಶ ಮಾಡಕ್ ಹೊರಟಿದ್ರು, ಸಾಕ್ಷಿಗಳನ್ನ ನಾಶ ಮಾಡಿದ್ದಾರೆ ಅನ್ನುವಂಥ ಆರೋಪ ಇವ್ರ ಮೇಲೆ. ಈ ಎಲ್ಲಾ ಕಾರಣಗಳಿಂದ ಕಸ್ಟಡಿಗೆ ಪಡೆದು ವಿಚಾರಣೆಗೆ ಸಿಐಡಿ ನಿರ್ಧಾರವನ್ನ ಮಾಡಿದೆ. ನೋಡಿ, ಈ ಪ್ರಕರಣದಲ್ಲಿ byrathi basavaraj ವಿರುದ್ಧ ಸಾಕಷ್ಟು ಸಾಕ್ಷ್ಯ ಸಂಗ್ರಹಿಸಿದೆ CID. Tower location, call record, phone ಕರೆಗಳ CDR report, ಆರೋಪಿಗಳ ಜೊತೆಗೆ byrathi basavaraj ಇರುವ ಫೋಟೋಗಳು ಪತ್ತೆ. ಭೈರತಿ ಬರ್ತಡಿಯಲ್ಲಿ ಕೆಲ ಆರೋಪಿಗಳು ಭಾಗಿಯಾಗಿರೋದು ಕೂಡ ಬೆಳಕಿಗೆ ಬಂದಿದೆ. ಹೊಸಕೋಟೆಯಿಂದ ಬಂದಿದ್ದ ಆರೋಪಿಗಳು ಬರ್ತಡೆಯಲ್ಲಿ ಭಾಗಿಯಾಗಿದ್ರು. ಆರೋಪಿಗಳ ಹೇಳಿಕೆ ಆಧಾರದ ಮೇಲೆ ಭೈರತಿ ಬಸವರಾಜನ ವಿಚಾರಣೆಗೊಳಪಡಿಸಿದೆ. ಈ ಹಿಂದೆ ನೀಡಿದ ದೂರಿನಲ್ಲಿ ಭೈರತಿ ಬಸವರಾಜ್ ಹೆಸರು ಉಲ್ಲೇಖ ಆಗಿತ್ತು. ಈ ಎಲ್ಲಾ ಅಂಶಗಳ ಮೇಲೆ ಭೈರತಿ ಬಸವರಾಜನ್ನ ವಿಚಾರಣೆಗೆ ಒಳಪಡಿಸಲಾಗ್ತಾ ಇರೋದು. ನೋಡಿ, ನಾನಾಗ್ಲೇ ಹೇಳ್ದಂಗೆನೆ ಒಂದು ಮೊಬೈಲ್ ನಿಮ್ಮ ಕೈಯಲ್ಲಿ ಇತ್ತು ಅಂತಂದ್ರೆ ನಿಮ್ಮ ಜನ್ಮ ಜಾಲಾಡಬಹುದು ಅಂತಾರಲ್ಲ ಹಂಗೆ. ಇವ್ರು ಎಲ್ಲೆಲ್ಲಿ ಹೋಗಿದ್ರು, ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ರು, ಇದೆಲ್ಲ ಮಾಹಿತಿಯನ್ನ CDR ಮುಖಾಂತರವಾಗಿ CID ಪಡ್ಕೊಂಡಿದೆ. ಇದೆಲ್ಲದ್ರ ಬಗ್ಗೆ ಅಪ್ಡೇಟ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣದಲ್ಲಿ ಭೈರತಿ ಬಸವರಾಜ್ಗೆ ಯಾವ ರೀತಿ ಸಂಕಷ್ಟ ಎದುರಾಗಿದೆ, ತನಿಖೆಯನ್ನು ಹೇಗೆ ಎದುರಿಸಬೇಕಾಗತ್ತೆ, what next ಅಂತ ನೋಡೋದಾದ್ರೆ?
ಈಗಾಗಲೇ ಬಿಕ್ಲ ಶಿವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ byrathi basavaraj A5 ಆರೋಪಿ ಆಗಿರುವಂತದ್ದು. ಹೀಗಾಗಿ ಅವ್ರನ್ನ ಬಂಧನ ಮಾಡಲಾಗಿದೆ. ಸಿಐಡಿ ಅಧಿಕಾರಿಗಳಿಂದ ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ A1 ಆರೋಪಿ ಜಗ್ಗ ಏನಿದ್ದಾನೆ, ಈತ ಕೊಲೆಗೆ ಪರೋಕ್ಷವಾಗಿ ಕುಮ್ಮಕ್ಕು ನೀಡಿದ ಆರೋಪ ಏನು ಇರುವಂತದ್ದು. ಹಿಂದೆ ಜಮೀನು ವಿಚಾರಕ್ಕೆ ಬಿಕ್ಲ ಶಿವ ಹಾಗೂ byrathi basavaraj ನಡುವೆ ವೈಷಮ್ಯ ಇತ್ತು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಇದಕ್ಕೆ ಬೇಕಾಗಿರುವ ಒಂದಿಷ್ಟು ಪೂರಕ ಸಾಕ್ಷ್ಯಾಧಾರಗಳನ್ನು ಈಗಾಗಲೇ ಕಲೆ ಹಾಕಿರುವಂತದ್ದು. ಅಂದ್ರೆ A1 ಆರೋಪಿ ಜಗ್ಗ ಮತ್ತೆ byrathi basavaraj ಇಬ್ಬರ ನಡುವಿರುವಂತ ಲಿಂಕ್ ಏನಿದೆ, ಆ ಲಿಂಕ್ ಅನ್ನ ತನಿಖಾ ವೇಳೆಯಲ್ಲಿ ಎಸ್ಟಾಬ್ಲಿಷ್ ಮಾಡಿರುವಂತದ್ದು. ಅದರ ಜೊತೆಗೆ ಇವರಿಬ್ರು ನಿರಂತರವಾಗಿ ಸಂಪರ್ಕದಲ್ಲಿರುವಂತದ್ದು, ಮೊಬೈಲ್ ನ ಫೋನ್ ಟವರ್ಗಳಿರ್ಬೋದು, ಲೊಕೇಶನ್ಸ್ ಡಂಪ್ ಮಾಡಿರುವಂತದ್ದು ಇರ್ಬೋದು, ಜೊತೆಗೆ ಅವರು ಎಲ್ಲೆಲ್ಲಿ ಜೊತೆಗೆ ಟ್ರಾವೆಲ್ ಮಾಡಿದ್ದಾರೆ, ಎಲ್ಲೆಲ್ಲಿ ಜೊತೆ ಸೇರಿದ್ರೆ, ಮತ್ತೆ ಹತ್ಯೆಯಾದ ದಿನ ಇವರು ಮಾತನಾಡಿರುವಂತದ್ದು ಇರ್ಬೋದು. ಹೀಗೆ ಹಲವು ಸಾಕ್ಷ್ಯಾಧಾರಗಳು ಭೈರತಿಯ ವಿರುದ್ಧ ಪತ್ತೆಯಾಗಿರುವಂತದ್ದು. ಇವೆಲ್ಲವನ್ನು ಕೂಡ ಒಂದು ಕಡೆ ಇಟ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಬಿಕ್ಲ ಶಿವ ಈ ಹಿಂದೆ ದೂರನ್ನ ಕೊಟ್ಟಿರುವಂತದ್ದು, ಬಿಕ್ಲ ಶಿವನ ತಾಯಿಯವರು ದೂರನ್ನ ಕೊಟ್ಟಿರ್ತಾರೆ. ಈ ರಾಜಕೀಯವಾಗಿ ಕೂಡ ಈತನನ್ನ ಹತ್ಯೆಯನ್ನ ಮಾಡ್ಲಿಕ್ಕೆ ಎಲ್ಲಾ ರೀತಿಯ ತಯಾರಿಗಳನ್ನ ಮಾಡ್ಕೊಳ್ಳಲಾಗಿದೆ ಅಂತ ಹೇಳಿ ಜಗದೀಶ್ ಮೇಲೆ ಭೈರತಿ ಅವರು ಕೂಡ ವಿರುದ್ಧವೂ ಕೂಡ ಆರೋಪ ಮಾಡಿ ಒಂದು ದೂರನ್ನು ಕೊಟ್ಟಿರ್ತಾರೆ. ಸೊ ಅವು ಕೂಡ ಇಲ್ಲಿ ಪ್ರಮುಖವಾದ ಅಂಶಗಳಾಗುತ್ತೆ. ಇವೆಲ್ಲಾ ಅಂಶಗಳನ್ನ ಇಟ್ಕೊಂಡಿರುವಂತಹ ಪೊಲೀಸರು ಈಗಾಗಲೇ ವಿಚಾರಣೆ ನಡೆಸಲಿಕ್ಕೆ ಮುಂದಾಗಿರುವಂತದ್ದು. ನಿನ್ನೆ ಆತನ ಏರ್ಪೋರ್ಟ್ ನಲ್ಲಿ ಬಂಧನ ಮಾಡಲಾಗಿದೆ. ಇವತ್ತು 9 ಗಂಟೆ ವೇಳೆಗೆ ಇದಾದ ನಂತರ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿದ ನಂತರ ಅಲ್ಲಿ ನ್ಯಾಯಾಧೀಶರ ಮುಂದೆ 5 ದಿನ ಇಲ್ಲ ಅಂದ್ರೆ 10 ದಿನಗಳ ಕಾಲ ಇವ್ರನ್ನ ಪೊಲೀಸ್ ಕಸ್ಟಡಿ ಕೇಳುವ ಎಲ್ಲಾ ಸಾಧ್ಯತೆಗಳಿರುವಂತದ್ದು. ಪೊಲೀಸ್ ಕಸ್ಟಡಿ ಕೇಳಿದ ನಂತರ ಕಸ್ಟೋಡಿಯಲ್ ಇಂಟ್ರಾಗೇಷನ್ ಅನ್ನ ಮಾಡುವಾಗ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾಗ ಒಂದಿಷ್ಟು ಸಾಕ್ಷ್ಯಾಧಾರಗಳನ್ನ ಮುಂದೆ ಇಟ್ಟು ಅದಕ್ಕೆ ಸಂಬಂಧಪಟ್ಟಾಗ ಅವ್ರನ್ನ ಪ್ರಶ್ನೆ ಕೇಳುವಂತ ಸಾಧ್ಯತೆಗಳಿರುವಂತದ್ದು. ಅದರ ಜೊತೆಗೆ ಇನ್ನ byrathi basavaraj ಅವರ ಮೊಬೈಲ್ ಅನ್ನು ಕೂಡ ವಶಪಡಿಸಿಕೊಳ್ಳುವಂತ ಸಾಧ್ಯತೆ ಇರುವಂತದ್ದು. ಅದನ್ನು ವಶಪಡಿಸಿಕೊಂಡ್ರೆ ಅದರಲ್ಲಿ ಇವ್ರು ಯಾರ್ಯಾರ ಜೊತೆ ಸಂಪರ್ಕದಲ್ಲಿದ್ರು ಇಲ್ಲ ಚಾಟ್ ಮಾಡಿರುವಂತದ್ದು, ಬಂದಿರುವಂತ ಕರೆಗಳಿರ್ಬೋದು, ಹೀಗೆ ಹಲವು ಅಂಶಗಳು ಇಲ್ಲ ಕೆಲವು ಫೋಟೋಗಳು ಸಿಗ್ಬೋದು ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗ್ತಿದೆ. ಹೀಗಾಗಿ ಅದನ್ನು ಕೂಡ ವಶಪಡಿಸ್ಕೊಂತಾರೆ. ಅದಾದ ನಂತರ ಇಡೀ ಪ್ರಕರಣದಲ್ಲಿ byrathi basavaraj ಅವರ ಇನ್ವಾಲ್ವ್ಮೆಂಟ್ ಏನಿದೆ ಅನ್ನೋದು ತನಿಖಾ ನಂತರ ಹೊರಬರುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗೆ.